Recently one fifteen days before sir, I D B I manager sir, ನಮಗೆ ಆ ಸಾ ಆ ಬ್ಯಾಂಕ್ಲಿಂದ ಸಾಲ ಕೊಟ್ಟಿರೋದವರು, ಅವರನ್ನೇ ಕರೆಸಿದ್ರು.
hmm ಹ್ಮ್ ಹ್ಮ್ ಹ್ಮ್
ಹಾಂ ಸರ, ಒಳ್ಳೆ ಟೈಮಿಗೆ ಬಂದಿರಿ ಬರ್ರಿ ಸರ್ ಅಂತೇಳಿ ಅವ್ರ ಜೊತೆ ನಾನು ಮಾತಾಡ್ತಾ ಹೇಳ್ದೆ ಸರ, ಎಲ್ I C bond ಇವ್ರು ಯಾಕೆ ಸರ ಟೈ ಅಪ್ ಮಾಡ್ಕೊಂಡಿದಾರಲ್ವಾ, ಇದು ಮ್ಯಾಂಡೇಟ್ರಿನಾ ಅಂತ ಅವ್ರಿಗೆ ಕೇಳಿದೆ ಸರ್ ನಾನು.
ಹ್ಮ್ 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 ಹ್ಮ್
ಇಲ್ಲ, ಅವರು ಹಂಗೆ ಮಾಡಂಗಿಲ್ಲ, ನೀವು ಒಪ್ಪಿ ನೀವು ಮಾಡಿದರೆ ಅವ್ರು ಮಾಡಿಸ್ಕೋಬೇಕು ಹೊರತು ಮ್ಯಾಂಡೇಟ್ರಿ ಅಲ್ಲ ಸರ್ ಇದು ಅಂತ ಅವ್ರು ಹೇಳಿದರು.
ಹ್ಮ್ ಇವಾಗ ನೋಡಿ, ಅಲ್ಲಿ ಧರ್ಮಸ್ಥಳ ಸಂಘದವರು ಯಾವುದೋ ಒಂದು ಪೇಪರ್ಗೆ ಸೈನ್ ಹಾಕ್ಸ್ಕೊಂಡಿರ್ತಾರೆ ನಿಮ್ಮ ಹತ್ರ. ಅದು ನೀವು ಯಾರು ಓದಿರಲ್ಲ, ನೀವು ಹೆಂಗಸ್ರು ಯಾರು ಓದಿರಲ್ಲ ಪಾಪ, ಸೈನ್ ಹಾಕಿ ಕೊಟ್ಬಿಟ್ಟಿರ್ತಾರೆ.
ಹೌದು ಸರ್, ಹೌದು ಸರ್,
ನೀವು ಹೇಳಿದ್ರಲ್ಲ ಅವಾಗಲೇ ಮಾನ ಪ್ರಾಣ ಎರಡನ್ನೂ ಕೂಡ ಅಡ್ಡು ಇಟ್ಕೊಂಡು ಕೊಟ್ಟಿದ್ದಾರೆ ಅಂತ, ಇದೇ ವಿಷಯದಲ್ಲೇ ಬರುತ್ತೆ ಅದುವೇ.
ಹೌದು. ಹಾಂ ಹೌದು ಸರ್, ಅದೇ ಥರನಾಗೆ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಬ್ಯಾಂಕ್ ಮ್ಯಾನೇಜರೇ ಹೇಳಿದ್ರ ಇನ್ಶೂರೆನ್ಸ್ ಏನೋ ಕಂಪಲ್ಸರಿ?
ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ರು ಸರ್, ಇದು ಮ್ಯಾಂಡೇಟ್ರಿ ಅಲ್ಲ ಸರ್, ಇದು ನೀವಾಗಿ ನೀವು ಒಪ್ಕೊಂಡು ಮಾಡಿದರೆ ಮಾಡಿಸ್ಬೋದು, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿದರು.
ಓಕೆ. ಹ್ಮ್ ಹ್ಮ್
ಮತ್ತು ಯಾಕೆ ಸರ್ ನಾವು ಇವಾಗ ಎಲ್ I C ಇದು ಮಾಡೋಕ್ಕೆ ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕಟ್ಬೇಕಂತ ಸರ್, ಐದು ಸಾವಿರ ಅಥವಾ ಹತ್ತು ಸಾವಿರ ಆ ಕಂತು ಸರ್ ಅದು.
ಹ್ಮ್ ಹ್ಮ್
ಆ ಕಂತು ಕಟ್ಟಿದರೆ ಮಾತ್ರ ಇವರು ಎರಡು ಲಕ್ಷ ಕೊಡ್ತಾರೆ, ಇಲ್ಲ ಅಂದರೆ ಒಂದೇ ಲಕ್ಷ ಕೊಡ್ತಾರೆ.
ಹ್ಮ್
ಹಂಗಾಗಿ ಇವ್ರು ಏನು ಹೆಣ್ಮಕ್ಳು ಮಾಡಿಸ್ಬಿಟ್ಟಿದ್ದಾರೆ ಸರ್ ಅವ್ರ ಫೋರ್ಸಿಗೆ.
ಹ್ಮ್ ಆಯ್ತು, ಹೆಣ್ಮಕ್ಳು ಮಾಡ್ಸಿರ್ತಾರಲ್ವಾ, ನೆಕ್ಸ್ಟ್ ಅವ್ರು ಹೆಂಗಾರ ಮಾಡಿ ಮರ್ಯಾದೆ ತೆಗೆದು ಪ್ರಾಣ ಹೋದ್ರೆ ಆ ದುಡ್ಡು ಅವ್ರಿಗೆ ಉಳ್ಕೊಳ್ಳುತ್ತೆ.
ಹ್ಞೂ
ಅದಕ್ಕೆ ಇವರು ಆ ಮಟ್ಟಕ್ಕೆ ಫೋರ್ಸ್ ಮಾಡೋದು ಇವರು ಹೆಣ್ಮಕ್ಳನ್ನ.
ಹೌದು ಹೌದು ಸರ್, ಹೌದು ಸರ್,
ಈಗ ನೀವ್ ಹೇಳಿದ್ರಲ್ಲ ಮಾನ ಪ್ರಾಣ ಎರಡೂನು ಅಂತ, ಅವ್ರ ಕೈನಲ್ಲಿ ಕೊಟ್ಬಿಟ್ಟಿದ್ದಾರೆ ಇಬ್ರುವೆ, ಮಾನ ಪ್ರಾಣ ಎರಡನ್ನೂ ಕೊಟ್ಬಿಟ್ಟಿದ್ದಾರೆ ಇವಾಗ ಜನ.
ಹ್ಞೂ ಸರ್.
ನರಹಂತಕ ಸಂಘ ಇದು ಅಂತ ನ ಅಂತ ಈ ಈ- ಈ ತರ ಮ್ಯಾಟರ್ಗಳು ನೋಡಿದ್ರೆ ನಮ್ಗೆ ಹಂಗ ಅನ್ಸುತ್ತೆ.
ಇಲ್ಲ ಸರ್, ಅದಕ್ಕಿನ್ನೂ
ಯಾವ ಫೈನಾನ್ಸ್ ಕಂಪ್ನಿ ಅವ್ರು ಬೇಕಾದ್ರೆ ಮಾತು ಕೇಳ್ತಾರೆ ಇವ್ರೆ, ಅದು ಬಿಟ್ಟು ಇವ್ರುಗಳು ಕೇಳೋದೇ ಇಲ್ವಲ್ಲ. ನಿಟ್ಟಿಗೆ ಆರ್ ಬಿ ಐ ಕಾನೂನು ಕೊಡಲ್ಲ ನಮಗೆ, ಆರ್ ಬಿ ಐ ಗೈಡ್ಲೈನ್ಸ್ಗಳು ಕೊಡಲ್ಲ, ಲೈಸೆನ್ಸ್ ಇದೆಯಾ ಅದನ್ನು ಕೊಡಲ್ಲ, ಪಿ ಆರ್ ಕೆ ದುಡ್ಡು ಎಲ್ಲೋಯ್ತು ಕೊಡಲ್ಲ, ಲೈಫ್ ಇನ್ಶೂರೆನ್ಸ್ ಯಾವುದು ಅಂತ ಕೊಡಲ್ಲ, ಇಪ್ಪತ್ತು ರೂಪಾಯಿ ಉಳಿತಾಯ ಅದು ಎಲ್ಲಿದೆ ಅಂತ ನೀವು ಹೇಳಲ್ಲ. ಮಾತ್ರ ಸಾಕು, ಕಡಿಮೆ ಬಡ್ಡಿನಲ್ಲಿ ದುಡ್ಡು ಕೊಡ್ತೀವಿ, ಕಡಿಮೆ ಬಡ್ಡಿನಲ್ಲಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತೀವಿ. ಇದೇನೇ ಕಡಿಮೆ ಬಡ್ಡಿ ದುಡ್ಡು ಕೊಡೋದು ಅಂತ ಲೋಫರ್ಸ್ಗಳು ಮಾತಾಡೋ ಮಾತಾಡಿದ್ದು.
ಸರ್ ವಾರ ವಾರ ವಸೂಲು ಮಾಡ್ತಾರಲ್ಲ ಸರ್, ಅದನ್ನೆಲ್ಲ ಲೆಕ್ಕ ಹಾಕ್ಬಿಟ್ರೆ ತಲೆ ತಿರುಗೋಗುತ್ತೆ ಸರ್ ಅದು.
ಹ್ಮ್ ಆಯ್ತು, ಈಗ ನೆಕ್ಸ್ಟ್ ಏನಾಯ್ತು? ಓಲಿ ನಿಮಗೆ ಕೊನೆಗಾದ್ರೂ ಅಕೌಂಟ್ ಸಿಕ್ತಾ?
ಇಲ್ಲ ಸರ್, ಅವ್ರು ಕೊಡಲೇ ಇಲ್ಲ, ಬುಕ್ ಅಷ್ಟೇ ಕೊಡ್ತಾರೆ ಸರ್, ಅವರು ವಾರ ವಾರ ಬರೀತಾರಲ್ಲ ಸರ್.
ಹ್ಮ್ ಹ್ಮ್ ಸರಿ, ಈಗ ಇವರೇ ಆಯ್ತು, ನಿಮ್ಗೆ ಅಕೌಂಟ್ ಅವ್ರು ಕೊಡಲ್ಲ, ಓಕೆನಾ?
ಹಾಂ ಓಕೆ ಸರ್.
ಇದು ಸರ್ಕಾರಕ್ಕೆ ದೇಶಕ್ಕೂ ದ್ರೋಹ. ಇದು ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಆಗ್ತಿದೆ ಅಂತ ಹೇಳ್ತಾರೆ, ಸರ್ಕಾರಕ್ಕೆ ಯಾವುದೇ ರೀತಿ ಟ್ಯಾಕ್ಸ್ಗಳು ಹೋಗ್ತಿಲ್ಲ, ಇದು ದೇಶ ದ್ರೋಹದ ಕೆಲಸನೂ ಕೂಡ ಹೌದು ಇದು.
ಹೌದು ಸರ್, ಹೌದು
ಆಮೇಲೆ ಇದು ನಿಮಗೂ ಕೂಡ ಒಂದು ದ್ರೋಹ. ಕಡಿಮೆ ಬಡ್ಡಿನಲ್ಲಿ ದುಡ್ಡು ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಮಾನ ಪ್ರಾಣವನ್ನ ಅಡವಿಟ್ಟು ಕೊನೆಗೆ ನಿಮ್ಮನ್ನ ಪ್ರಾಣ ತೆಗೆಯುವ ಲೆವೆಲ್ಗೆ ತಂದಿರ್ತಾರೆ.
ಹೌದು
ನಿಜಕ್ಕೂ ಕೂಡ ಇವತ್ತು ಊರ್ ಬಿಟ್ಟು ಹೋಗಿದ್ದಾರೆ, ನಡ್ಗಿ ನಡ್ಗಿ ಬದುಕ್ತಾ ಇದೆ ಈಗಲೂ ಕೂಡ. ಧರ್ಮಸ್ಥಳ ಸಂಘ ನಾಳೆ ಬಂದಿರ್ತಾರೆ.
ಸರ್, ಸೂಸೈಡ್ ಮಾಡ್ಕೊಂಡಿದ್ದಾರೆ ಸರ್ ಕೆಲವೊಂದು ಕಡೆ.
ಹ್ಮ್ ಹ್ಮ್
ಸರ್ ಅದಾದ ನಂತರ ನಾನೇನು ಮಾಡಿದೆ, ಈ ಸರ್ ಪತ್ ಪ್ರತಿನಿಧಿ ಒಂದು ಎರಡು ಮೂರು ಅವರೇ ಅಕೌಂಟು ಆಪ್ರೇಟ್ ಮಾಡಬೇಕು,
ಹ್ಞೂ ಹ್ಞೂ
ನೀವೇನಾದರೂ ಅದನ್ನು ಅಕೌಂಟ್ ಆಪ್ರೇಟ್ ಬೇರೆಯವ್ರು ಮಾಡಿದರೆ ನಿಮ್ಮ ಮೇಲೆ ಕೇಸ್ ಹಾಕ್ಬಿಡ್ತೀವಿ ನೋಡಿ ಅಂತ ಹೇಳಿದ್ದಕ್ಕೆ ಅಲ್ಲಿಂದ ಹೋಗ್ಬಿಟ್ರು ಸರ್ ಅವರು ಮ್ಯಾನೇಜರು.
ಹೋದರು ಯಾರು? Bank manager?
ಹಾಂ ಹೌದು ಸರ್, ನಾನು ಇದನ್ನೇ ಹೇಳಿದೆ, ಒಂದು ಎರಡು ಪ್ರತಿನಿಧಿ ಅವರೇ ಅವ್ರ ಹೆಸ್ರಲ್ಲಿದೆ, ಅವರೇ ಮಾಡಬೇಕು, ನೀವು ಹೆಂಗೆ ಬೇರೆಯವರಿಗೆ ಆಪ್ರೇಟ್ ಮಾಡ್ಲಿಕ್ಕೆ ಕೊಡ್ತೀರಿ ಸರ್?
ಅಲ್ಲ, ಓಕೆ, ಒಂದು ಕೆಲಸ ಮಾಡಿ, ಈ ಥರ ಆದಾಗ ಒಂದು ಲೆಟ್ರ್ ಕೊಡಿ ಬ್ಯಾಂಕಿಗೆ, ನಮ್ಮ ಹೆಸರಲ್ಲಿ ಅಕೌಂಟ್ ಇದೆ, ನಮ್ಮ ಹೆಸರಲ್ಲಿ ಅಕೌಂಟನ್ನು ಇನ್ಯಾರು ಆಪ್ರೇಟ್ ಮಾಡ್ತಾ ಇದ್ರೆ ದಯವಿಟ್ಟು ಇದನ್ನು ಬ್ಲಾಕ್ ಮಾಡಿ ಅಥವಾ ಇದನ್ನು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಬ್ಯಾಂಕ್ಗೆ ಒಂದು ಲೆಟ್ರ್ ಕೊಡಿ.
ಓಕೆ ಸರ್. ಹ್ಞೂ ಹ್ಞೂ ಹಾಂ ಹ್ಞೂ ಸರ್.
ಆಮೇಲೆ ನಿಮಗೆ ಗೊತ್ತಿಲ್ದಂಗೆ ನಿಮಗೆ ಏನಾದರೂ ಇದನ್ನ ಪೇಪರ್ ಸೈನ್ ಹಾಕ್ಸ್ಕೊಂಡಿರ್ತಾರಲ್ಲ, ಅದೇನು ಸೈನ್ ಹಾಕ್ಸ್ಕೊಂಡಿದಾರೋ ಅದನ್ನ ತರ ಕೇಳಿ ಅವ್ರಿಗೆ, ಅದು ಧರ್ಮಸ್ಥಳ ಸಂಘದವ್ರಿಗೆ.
ಹಾಂ
ನಿಮ್ಮ ಮುಖಾಂತರ ಕಾರ್ಯಕ್ರಮ ನೋಡ್ತಿರೋ ಸಾವಿರಾರು ಜನಗಳಿಗೆ ನಾನು ಹೇಳೋದಿಷ್ಟೇ, ಈ ನಾನು ಏನೇ ಹೇಳ್ತೀನಿ ಇದೆಲ್ಲ ಹೇಳ್ತಿರಲ್ಲ ಅದು ರೆಕಾರ್ಡ್ ಆಗ್ತಿದೆ ನನ್ನ ಹತ್ರ.
ಓಕೆ ಸರ್, ಓಕೆ ಸರ್, ಆಗಲಿ.
ಎಲ್ಲರೂ ಕೂಡ ನಿಮ್ಮ ಥರ ಪ್ರಶ್ನೆ ಮಾಡಿಬಿಟ್ರೆ ಅವತ್ತು ಹಳ್ಳಿಗಳಲ್ಲಿ ಇಮಿಡಿಯೇಟ್ ಬದಲಾಗುತ್ತೆ. ಓಕೆನಾ?
ಹೌದು ಸರ್.
ಬ್ಯಾಂಕ್ ಒಂದು ಲೆಟರ್ ಕೊಡಿ, ಅದನ್ನ ಬರೆದ್ಬಿಟ್ಟು, ಸೊ ನನ್ನ ಅಕೌಂಟು ನಮಗೆ ಗೊತ್ತಿಲ್ದಂಗೆ ನಮ್ಮ ಸಂಘದ ಅಕೌಂಟ್ ಯಾರೋ ಆಪರೇಟ್ ಮಾಡ್ತಾ ಇದ್ದಾರೆ, ಇದು ಏನಿದೆ, ಇದು ಕಂಡೀಷನ್ ಏನಿದೆ, ಸೊ ಯಾರು ಒಡಂಬಡಿಕೆ ಮಾಡ್ಕೊಂಡಿರೋದು, ನನಗೆ ದಾಖಲೆಗಳು ಕೊಡಿ ಅಂತ ಹೇಳಿ. ಹ್ಞೂ
ಅದೇ ಸರ್, ನಮ್ಮ ವೈಫು ಹತ್ರ ನಾವು ಬರೆದುಬಿಟ್ಟು ಸೈನ್ ಮಾಡಿಸ್ಕೊಂಡು ಕೊಡ್ತೀನಿ ಸರ್, ಇವತ್ತು ಕೊಡ್ತೀನಿ ಸರ್.
ಓಕೆ ಫೈನ್, ಆಯಿತು. ಕೊನೆಗೂ ನಿಮಗೆ ಸ್ಟೇಟ್ಮೆಂಟ್ ಸಿಗಲಿಲ್ಲ ಅಲ್ವಾ
ಸ್ಟೇಟ್ಮೆಂಟ್ ಸಿಗಲಿಲ್ಲ ಸರ್. ನಿನ್ನೆ ಫೋನ್ ಮಾಡಿದ್ದರು ಸರ್ ಅವರು, ಮೇಡಮ್ ಅವರು.
ನಿನ್ನೆ? ಹಾಂ.
ಸರ್ ನಿಮ್ಮದು ಸ್ಟೇಟ್ಮೆಂಟ್ ತೆಗೆಸ್ಕೊಡ್ತೀನಿ, ಕಟ್ತೀರಾ ಸರ್ ಅಂದರು.
ಹ್ಞೂ
ಓಕೆ ಮೇಡಮ್, ಸ್ಟೇಟ್ಮೆಂಟ್ ತೆಗೆಸ್ಕೊಡಿ, ಲೆಕ್ಕ ಎಷ್ಟು ಬರುತ್ತೆ ಅದ್ರ ಪ್ರಕಾರ ಕಟ್ತೀನಿ ಅಂತ ಹೇಳಿದೆ ಸರ್.
ಹ್ಞೂ ಹ್ಞೂ
ನಾನು ದುಡ್ಡು ಕೊಡಲ್ಲ ಅಂತ ಹೇಳಲ್ಲ ಸರ್ ಅವರಿಗೆ.
ಹ್ಞೂ
ಅವರು ನಮ್ಮ ಲೆಕ್ಕ ನಮಗೆ ಸರಿಯಾಗಿ ಒಪ್ಪಿಸಿದ್ರೆ ಏನು ಬರುತ್ತೆ ಅದ್ರ ಪ್ರಕಾರ ಕಟ್ತೀನಿ ಸರ್ ನಾನು.
ಹ್ಞೂ
ಅಂದರೆ ಅವರು ನಮಗೆ bond paper, L I Siddu, P R ಕೆದು ಲಾಭಾಂಶ ಎಲ್ಲ ಕೊಡಬೇಕು ಸರ್.
ಎಲ್ಲನೂ ಕೊಡಬೇಕು
ಹೌದು ಸರ್.
ಕೊಡಬೇಕು. ಹಾಗೆ ಎಷ್ಟು ವರ್ಷ ಆಯಿತು ನಿಮ್ಮ ವೈಫು ಸಂಘಕ್ಕೆ ಸೇರಿಕೊಂಡು?
ಎರಡು ಸಾವಿರದ ಹದ್ ಹದಿಮೂರು ಸರ್ ಅದು.
ಅಲ್ಲಿಂದ ಸ್ಟೇಟ್ಮೆಂಟ್ ಬೇಕು. ಎರಡು ಸಾವಿರದ ಹದಿಮೂರಿಂದ ಇಲ್ಲಿವರೆಗೂ ಎಷ್ಟು, ಹನ್ನೊಂದು ಹನ್ನೆರಡು ವರ್ಷ ಆಗುತ್ತೆ.
ಹೌದು ಸರ್.
ಇಲ್ಲಿವರೆಗೂ ಸ್ಟೇಟ್ಮೆಂಟ್ ಬೇಕು. ಹ್ಞೂ
ಮತ್ತು ಪ್ಲಸ್ ಅದಕ್ಕೆ ಉಳಿತಾಯ ಕಟ್ಟಿದಾರಲ್ಲ ಸರ್, ಅದಕ್ಕೆ ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕಂತಲೂ ಹೇಳಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಹೌದು, ಇಂಟ್ರೆಸ್ಟ್ ಹಾಕಿ ಕೊಡಬೇಕು. ಆಮೇಲೆ ನಿಮ್ಮ ಪಿ ಆರ್ ಕೆ ದುಡ್ಡು ಎಲ್ಲಿ ಯಾವ ಅಕೌಂಟಿಗೆ ಹೋಗ್ತಿದೆ, ಯಾವ ಬ್ಯಾಂಕಿಗೆ ಹೋಗ್ತಿದೆ ಅಥವಾ ಯಾವ ಸಂಸ್ಥೆಗೆ ಹೋಗಿದೆ, ಎಷ್ಟು ನಿಮ್ಮ ಹತ್ರ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಎಷ್ಟು ಹಣ ಅಲ್ಲಿ ಅವರು ಅಲ್ಲ ಅಲ್ಲ ಹಾಕೋತಾ ಇದ್ದಾರೆ, ಎಲ್ಲ ಡೀಟೇಲ್ಸ್ ಬೇಕು. ಆಮೇಲೆ
ಆ ಲೆಕ್ಕ ಕೇಳಿದಕ್ಕೆ ಸರ್ ಅವರು ಎಲ್ಲ ಇವಾಗ ನನ್ನ ಹತ್ರ ಜಗ್ಗ ಜನನ ಕರ್ಕೊಂಡು ಮನೆಗೆ ಬಂದಿದ್ದರು ಸರ್ ನಡುವೆ.
ಅದೇ ಪ್ರಾಣ ತೆಗೆಯಕ್ಕೆ, ನಿಮ್ಮದು ಮನೆ ಮರ್ಯಾದೆ ತೆಗೆಯಕ್ಕೆ.
ಹಾಂ, ನಾನು ಇರಲಿಲ್ಲ ಸರ್ ಮನೆಯಲ್ಲಿ.
ಹಂಗೆಲ್ಲ ಹಂಗೆಲ್ಲ ಮಾಡಂಗಿಲ್ಲ.
ಬಂದು ಹೊರಗಡೆ ಕುಂತಿದ್ದಾರೆ ಸರ್, ಹೊರಗಡೆ ಕುಂತಿದ್ರು ಬಂದು.
ಹಾಂ.
ನಾನೇನು ಹೇಳಿದೆ, ಒಳಗಡೆ ಆದರೂ ಬನ್ನಿ ಅಂತ ಕೇಳಿದೆ ಸರ್ ಅವ್ರನ್ನ.
ಹ್ಞೂ ಹ್ಞೂ
ಇಲ್ಲ ನಾವು ಬರಲ್ಲಪ್ಪ, ನಿಮ್ಮ ದುಡ್ಡು ಕೇಳಕ್ಕೆ ಬಂದೀವಿ ಅಂದರು.
ಹ್ಞೂ
ಹಂಗೆಲ್ಲ ಬರಲ್ಲಮ್ಮ, ಬನ್ನಿ ಒಳಗಡೆ ಬನ್ನಿ, ಕುಂತ್ಕೊಳ್ರಿ, ಮಾತಾಡಿರಿ ಅಂತ ಹೇಳಿದೆ.
ಹ್ಞೂ
ಅವರು ಇಲ್ಲ ಬರಲ್ಲ, ಇಲ್ಲೇ ಕುಂದಿರ್ತೀವಿ ಅಂದರು ಹೊರಗಡೆ.
ಹ್ಞೂ
ಸರಿ ನಾನು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಕರೆಸ್ತೀನಿ ನೋಡಿ ಅಂತ ಹೇಳಿದಾಗ ಒಳಗಡೆ ಬಂದು ಕುಂತ್ಕೊಂಡ್ರು ಸರ್ ಅವಾಗೆ.
ಹ್ಞೂ ಅಲ್ಲಿ ಒಳಗಡೆ ಯಾಕೆ ಸೇರ್ಸಿದ್ರಿ ಅವ್ರನ್ನ? ಅಷ್ಟು ಒಳ್ಳೆಯವರ ನೀವು?
ಇಲ್ಲ ಸರ್, ಇಲ್ಲ ಸರ್, ಈಗ ನಾವು ನಮ್ಮೂರಲ್ಲಿ ಒಂದು ಸ್ವಲ್ಪ ನಾವು ಮರ್ಯಾದೆ ಅಷ್ಟು ಸರ್, ಅಂದರೆ ಒಂದು ಒಂಥರ ಹಂಗಾಗಿ ನಾವು ಮನೆ ಬಂದವ್ರನ್ನೂ ನೀರು ಕೊಟ್ಟು ನಾವು ಉಪಚಾರ ಮಾಡೋರು ಸರ್.
ಹಾಂ, ಆಯ್ತು, ಓಕೆ ಇರ್ಲಿ. ಆಯ್ತು. ಇಲ್ಲ, ಯಾಕೆಂದ್ರೆ ಇವರು ನಂಬಿಕೆ ದ್ರೋಹಿಗಳು. ಮನೆ ಒಳಗಡೆ ಬಂದು ಮನೆನೇ ಒಡೆದಾಕ್ಬಿಟ್ಟು ಹೋಗುವಂಥವ್ರು ಇವರು, ರಾಸ್ಕಲ್ಗಳು ಅಲ್ವಾ?
ಹೌದು ಸರ್. ಹೌದು ಸರ್. ಈಗ ನೋಡಿ ಸರ್, ಏನು ಮಾಡಿದ್ದಾರೆ, ಹತ್ತು ಜನ ಇದರಲ್ಲಿ ಒಂಬತ್ತು ಜನ ಅವರು ಒಂದು ಸೈಡು, ನಾವು ಒಬ್ಬರೇ ಒಂದು ಸೈಡ್ ಆಗಿದ್ದೀವಿ ಸರ್ ಇವಾಗ.
ಹ್ಮ್. ನೀವು ನ್ಯಾಯದ ಪರವಾಗಿ ನಿಂತಿದ್ದೀರಾ, ನೀವು ಒಬ್ಬರೇ ನಿಂತ್ಕೊಳ್ಳೋದು. ಆರಂಭ ಒಂದಿಂದಲೇ ಶುರುವಾಗೋದು, ಒಬ್ರಿಂದನೇ ಆರಂಭ ಶುರುವಾಗೋದು.
ಸರ್ ಇನ್ನೊಂದು ಏನು ಹೇಳಿದ್ರು ಗೊತ್ತಾ ಸರ್ ಅವರು?
ಹ್ಮ್
ಏನೋ ನಮ್ಮೂರಲ್ಲಿ ದೊಡ್ಡ ದೇವಸ್ಥಾನ ಇದೆ ಸರ್, ಬಸವೇಶ್ವರ ಅಂತೇಳಿ.
ಹ್ಮ್
ನಮ್ಮ ಹೆಣ್ಮಕ್ಳ ಹತ್ರ ಹೇಳಿದ್ರಂತೆ, ಒಂದು ಲಕ್ಷ ನಾವು ಡೊನೇಟ್ ಕೊಟ್ಟಿದ್ದೀವಿ ಅಂತ ಹೇಳಿದಾರೆ ಸರ್ ಅವರು.
ಅಲ್ಲಪ್ಪ, ನಿಮ್ಗಳಿಗೆ ಫಸ್ಟ್ ನಿಮ್ ಪ್ರಾಣ ಉಳ್ಸಕ್ ಹೇಳಿ. ದೇವಸ್ಥಾನಕ್ಕೆ ಡೊನೇಟ್ ಮಾಡ್ಬಿಟ್ಟು ಏನ್ ಕಾಗೆ ಹಾರಿಸ್ತಿದ್ದಾರೆ ಎಲ್ಲಾದ್ರು?
ಸರ್ ನಾನು ಹೇಳಿದೆ ಸರ್, ನಾನು ಹೇಳಿದೆ ನೀವು ಧರ್ಮಸ್ಥಳ ಸಂಘದಿಂದ ಕೊಟ್ಟಿದ್ದೀರ ಎಲ್ಲರೂ ಸೇರಿ, ನಾವು ಒಬ್ಬನೇ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀನಿ ಅಂತ ಹೇಳಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಇಸ್ಕೊಂಡವ್ರ ಹತ್ರ ಅವ್ರನ್ನೂ ಕರೆಸಿದೆ ಸರ್ ಸಾಕ್ಷಿಗೆ.
ಹ್ಮ್
ನೀವು ಇಂಥವೆಲ್ಲ ಹೇಳ್ಬೇಕಾದ್ರೆ ನೀವು ಒಂದು ಇನ್ನೊಂದು ಸರ್, ನಾವೆಲ್ಲ ಈ ಒಂದು ಲಕ್ಷ ಈ ಬ್ಯಾಲೆನ್ಸ್ ಇದೆಯಲ್ಲ ಸರ್, ನನಗೆ ಹತ್ತು ನಿಮಿಷದಲ್ಲಿ ಕಟ್ಬೋದು ಸರ್ ನಾನು.
ಹ್ಮ್
ನಾನು ಯಾಕೆ ನಿಂದಿರ್ಸಿದ್ದೀನಿ ಅಂದರೆ ಎಲ್ಲರಿಗೆ ಅನುಕೂಲ ಆಗಲಿ ಎಲ್ಲರೂ. ಈಗ ನೋಡಿ ಸರ್, ಮನೇಲಿ ಯಾರು ನಾಮಿನಿ ತೀರ್ಕೊಂಡ್ರಂದ್ರೆ, ಆ ಓಲ್ಡರ್ ತೀರ್ಕೊಂಡ್ರೆ ನಾಮಿನಿಗೆ ಯಾವ್ದಾದ್ರು ದುಡ್ಡು ಬರಬೇಕಲ್ಲ ಸರ್.
ಹ್ಮ್ ಹೌದು. ಹ್ಮ್
ಮತ್ತು ಬಾಂಡು ಪೇಪರ್ ಅವೆಲ್ಲ ಇಲ್ಲ ಅಂದರೆ ಮನೆಯವ್ರಿಗೆ ಹೇಗೆ ಗೊತ್ತಾಗುತ್ತೆ ಸರ್ ಅದು?
ಹ್ಮ್ ಹ್ಮ್ ಅಲ್ಲ, ಟೋಟಲ್ ಇದು ಫ್ರಾಡ್ ಸಂಘ ಅಂತ ಗೊತ್ತಾಗಿದೆ. ಓಕೆ, ಒಳ್ಳೆ ಉದ್ದೇಶಕ್ಕೆ ಆರಂಭ ಒಳ್ಳೆ ಉದ್ದೇಶಕ್ಕೆ ಆರಂಭ ಆಗಿತ್ತು ಇದು.
Definitely sir, definitely sir.
ಆಕ್ಚುಲಿ ಇದು karnataka ದ ಇತಿಹಾಸ ಸೃಷ್ಟಿ ಮಾಡಿತ್ತು. ಆದ್ರೆ ಇವತ್ತು karnataka ದ ಇತಿಹಾಸದ ಏನ್ ಹೆಂಗಾಗಿದೆ ಅಂದ್ರೆ, ಆ, ಒಟ್ನಲ್ಲಿ ಜನಗಳ ಸಾಯಿಸೋದಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ.